ನಾನಿಲ್ಲಿ ಮಟನ್ ಸಾಂಬಾರು ಮಾಡೋಕ್ಕೆ ಒಂದು 7ರಿಂದ 8 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 7ರಿಂದ 8 ಉಂಡೆ ಬೆಳ್ಳುಳ್ಳಿ. ನಾನಿಲ್ಲಿ 1 ಇಂಚು ಶುಂಠಿ, ಒಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ ಇದಕ್ಕೆ. ಮತ್ತು ಒಂದು ಇಡೀ ಸಾಂಬಾರು ಸೊಪ್ಪು ಹಾಕಿ, ಅದಕ್ಕೆ ಒಂದು ಇಡೀ ಸಾಂಬಾರು ಸೊಪ್ಪು ಹಾಕ್ತಿದ್ದೀನಿ. ಚೆನ್ನಾಗಿ ರುಬ್ಕೊಳ್ಳಿ ಇದನ್ನು. ನಾನಿಲ್ಲಿ ಒಂದು ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೋಕ್ಕೆ ಆದಮೇಲೆ ರುಬ್ಬಿರೋಂಥ ಮಸಾಲೆ ಹಾಕ್ತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಖಾರ ಬೇಯಲಿ, ಹಸಿ ವಾಸನೆ ಹೋಗೋವರೆಗೂ. ಇದಕ್ಕೆ ಉಪ್ಪು ಹಾಕೋಣ. ಮಟನಿಗೆ ಉಪ್ಪು ಹಿಡಿಬೇಕು ಅಂದರೆ ಇವಾಗಲೇ ಉಪ್ಪು ಹಾಕ್ಕೋಬೇಕು ನಾವು. 1 ಸ್ಪೂನ್ ಅರಿಶಿನ ಪುಡಿ ಹಾಕ್ತಿದ್ದೀನಿ. ಚಿಕ್ಕ ಸ್ಪೂನಲ್ಲಿ ದೊಡ್ಡ ಸ್ಪೂನ್ ಅಂತ ಹಾಕ್ಬಿಟ್ಟಿದೆ. ಇವಾಗ ಸ್ವಲ್ಪ ಇದು ಬೇಯಲಿ. ಬೆಂದಮೇಲೆ ಮಟನ್ ಹಾಕ್ಕೊಳ್ಳೋಣ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ನಾನಿಲ್ಲಿ 1.5 ಕೆ ಜಿಯಷ್ಟು ಮಟನ್ ಹಾಕ್ತಿದ್ದೀನಿ. ನಾನಿಲ್ಲಿ ಸಾಂಬಾರು ಮಾಡ್ತಿರೋದು 1.5 ಕೆ ಜಿಯಷ್ಟು ಮಟನ್ ಇದು. ಇದನ್ನು ಚೆನ್ನಾಗಿ ತಿರುವಿ ಆಮೇಲೆ ಒಂದು 10 ನಿಮಿಷ ಬೇಯಲಿಕ್ಕಿಡಿ. ಇದು ಚೆನ್ನಾಗಿ ಬೆಂದರೆ ಉಪ್ಪು ಹಿಡಿಯುತ್ತೆ ಇದಕ್ಕೆ ಮಟನಿಗೆ. ಇದು ಬೇಯೋದ್ರೊಳಗೆ ನಾವು ಖಾರಕ್ಕೆ ಹಾಕ್ಕೊಂಡು ಬರೋಣ. ನಾನಿಲ್ಲಿ ಒಂದು ಬೌಲ್ ಅಷ್ಟು ಕಾಯಿ ಹಾಕ್ತಿದ್ದೀನಿ. ನೆಕ್ಸ್ಟ್ ಒಂದು ಬೌಲ್ ಕಡಲೆ ಹಾಕೋಣ. ನಾನಿಲ್ಲಿ 1 ಇಂಚಷ್ಟು ಶುಂಠಿ ಇದು ಚಕ್ಕೆ ಹಾಕ್ತಿದ್ದೀನಿ. ಆಮೇಲೆ ಒಂದು ಬೌಲ್ ಕಡಲೆ, ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಆಮೇಲೆ 2 ಟೊಮೊಟೊ ಹಾಕ್ಕೊಳ್ಳೋಣ. ನಾನಿಲ್ಲಿ 4 ಸ್ಪೂನ್ ಸಾಂಬಾರು ಪುಡಿ ಹಾಕ್ತಿದ್ದೀನಿ. ನಮ್ಮಲ್ಲಿ ಸಾಂಬಾರು ಪುಡಿ ಖಾರ ಇಲ್ಲ, ಹಾಗಾಗಿ 4 ಸ್ಪೂನ್ ಹಾಕ್ತಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಮಟನ್ ಇವಾಗ ಅರ್ಧ ಬೆಂದಿದೆ. ಇದಕ್ಕೆ ಇವಾಗ ಮಟನ್ ಮಸಾಲ ಹಾಕೋಣ. ನಾನಿಲ್ಲಿ ಒಂದು ಪ್ಯಾಕ್ ಪೂರ್ತಿ ತೇಜ ಮಸಾಲ ಹಾಕ್ತಿದ್ದೀನಿ.
ನೆಕ್ಸ್ಟ್ ಈಗ ಮನೇಲಿ ಮಾಡಿರೋ ಖಾರ ಹಾಕೋಣ. ನಿಮಗೆಷ್ಟು ತೆಳು ಬೇಕಷ್ಟು ನೀರು ಹಾಕ್ಕೊಳ್ಳಿ. ನಾನಿಷ್ಟು ತೆಳು ಮಾಡ್ಕೊಂಡಿದ್ದೀನಿ, ನನಗಿಷ್ಟು ತೆಳು ಸಾಕು. ಲಾಸ್ಟಿಗೆ ಇದನ್ನು ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಳ್ಳೋಣ. ಇದು 3 ವಿಷಿಲ್ ಆಗೋವರೆಗೂ ಕೂಗಿಸಿ ಮಟನ್ ಸಾಂಬಾರು ರೆಡಿ.